1 ಕೋಟಿ ಈಗಾಗಲೇ ನೀಡಲಾಗಿದೆ. 2 ಕೋಟಿಗೆ ಮೀಸಲಾತಿ ಹೆಚ್ಚಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ ಅಧಿವೇಶನದಲ್ಲಿ ಒತ್ತಾಯ ಮಾಡಿದರು. ಹಿಂದಿನ ಸರ್ಕಾರ ಆ ಒತ್ತಾಯಕ್ಕೆ ಮಣಿಲಿಲ್ಲ, 2 ಕೋಟಿ ಮೀಸಲಾತಿ ಜಾರಿಗೆ ತರಲಿಲ್ಲ. ಹಾಗಾಗಿ ಇದೇ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿಗಳಾಗಿದ್ದಾರೆ. 2 ಕೋಟಿ ಮೀಸಲಾತಿನ ಇದೇ ಅಧಿವೇಶನದಲ್ಲಿ ಜಾರಿಗೆ ತರಬೇಕು ಅನ್ನೋದು ನಮ್ಮ ಒತ್ತಾಯ. ಆಮೇಲೆ ಏನಂತಂದ್ರೆ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು, ಇವರ ಜವಾಬ್ದಾರಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಭಿವೃದ್ಧಿನೇ ಇವ್ರ ಜವಾಬ್ದಾರಿ, ಇವ್ರ ಕರ್ತವ್ಯ. ನಮ್ಮ ಸಮಸ್ಯೆನ ಆಲಿಸೋದು ಇವ್ರ ಕರ್ತವ್ಯ. ಈಗಾಗಲೇ ಇವರಿಗೆ ಸಾಕಷ್ಟು ಮನವಿ ಮಾಡಿದ್ದೀವಿ. ಈ ಹಿಂದೆ ಇದೇ ಸಚಿವರು ಸರ್ಕಾರದ ಹೊಸದಾಗಿ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಎಲ್ಲ SC ST ಗುತ್ತಿಗೆದಾರರಿಗೂ ಎಸ್ಕ್ರೂ ಅಕೌಂಟ್ ಮೂಲಕ ಹಣವನ್ನು ನೀಡ್ತೇವೆ ಅಂತೇಳಿ ಘೋಷಣೆ ಮಾಡಿದರು. ಈಗಾಗಲೇ ಒಂದೂವರೆ ವರ್ಷ ಆಗಿದೆ, ಅದಕ್ಕೆ ತಕ್ಕಂಥ ಫೈಲು ಕೂಡ ಇನ್ನೂ ಕ್ರಿಯೇಟ್ ಆಗಿಲ್ಲ. ಆ ನಂತರದಲ್ಲಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ನಮಗೊಂದು ಸಮಯ ಕೊಡಿ ಚರ್ಚೆ ಮಾಡೋದಕ್ಕೆ ಅಂತ ಕೇಳಿದ್ರು. ಈಗಾಗಲೇ ಒಂದೂವರೆ ವರ್ಷ ಆಗಿದೆ, ಅವರು ಸಮಯ ಕೊಡಲಿಲ್ಲ.
ಇನ್ನೂ ಒಂದು ಗಂಟೆ ಇದೆ, ಸಾಕು ಅಂತ ಹೇಳ್ಬಿಡೋಣ ಸರ್. ಸಾಕಪ್ಪ.
ಸಾಕು.
ತಿಂಡಿ ಯಾವಾಗ ತಿಂದಿದ್ರ ಪಾಪ?